ಎಲ್ಲರಿಗೂ ಜೈ ಭೀಮ್. ಸ್ನೇಹಿತರೆ, ಇವತ್ತು ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ಹನುಮಂತ ಸಿಂಗ್ ಅವರ ಮೇಲೆ ಕಲಬುರಗಿ ಸ್ಟೇಷನ್ ಬಜಾರ್ನಲ್ಲಿ ಸುಳ್ಳು ಪ್ರಕರಣ ದಾಖಲಾಗಿದ್ದು, ಹಾಗಾಗಿ ಈ ಪ್ರಕರಣವನ್ನು ಪ್ರಾಪರ್ ತನಿಖೆ ಆಗಲು ಇವತ್ತು ರಾಜ್ಯ ವ್ಯಾಪ್ತಿ ಪ್ರತಿಯೊಂದು ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಈ ಪ್ರಕರಣ ತನಿಖೆಗಾಗಿ ನಾವು ಮೊನ್ನೆ ಗೃಹ ಮಂತ್ರಿಗಳಿಗೆ, ಮೊನ್ನೆ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕಾ ದಂಡಾಧಿಕಾರಿಗಳ ಮೂಲಕ ನಾವು ಪ್ರತಿಯೊಂದು ತಾಲೂಕುಗಳಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಡಿಮಾಂಡ್ ಇಷ್ಟೇ ಇದೆ. ಏನು ಹನಿ ಟ್ರ್ಯಾಪ್ನಲ್ಲಿ ದೂರು ದಾಖಲು ಮಾಡಿದಂಥ ಮಹಿಳೆಯರು ಯಾರು, ಎಲ್ಲಿಂದ ಬಂದರು, ಇವರಿಗೆ ಕಂಪ್ಲೇಂಟ್ ಮಾಡಲಿಕ್ಕೆ ಪ್ರಚೋದನೆ ಯಾರು ಕೊಟ್ಟರು, ಕುಮ್ಮಕ್ಕು ಯಾರು ಕೊಟ್ಟರು, ಈ ರೀತಿ ಇಲ್ಲ ಸಲ್ಲದ ಆರೋಪ ಸಲ್ಲಿಸಿರೋದ್ರಿಂದ ಕಲಬುರಗಿ ನಗರದಲ್ಲಿ ಲಾ ಅಂಡ್ ಆರ್ಡರ್ಗೆ ಧಕ್ಕೆ ಬರ್ತೈತಿ, ಕಾನೂನು ಮತ್ತು ಸುವ್ಯವಸ್ಥೆಗೆ ಧಕ್ಕೆ ಬರ್ತೈತಿ ಅಂತ ಇದು ವಿಷಯವನ್ನು ಇಟ್ಟುಕೊಂಡು ಇವತ್ತು ನಾವು ಮಾನ್ಯ ಗೃಹ ಮಂತ್ರಿಗಳಿಗೆ ಈ ಪ್ರಕರಣವನ್ನು ಸೂಕ್ತ ತನಿಖೆ ಮಾಡಿ ಯಾರು ತಪ್ಪು ಮಾಡ್ಯಾರ, ಯಾರು ನಿಜವಾದ ತಪ್ಪಿಸ್ತಾರ ಅದಾರ ಅವರಿಗೆ ವಿರುದ್ಧ ಕ್ರಿಮಿನಲ್ ಕೇಸ್ ಆಗಿ ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಯಾರು ನಿರಪರಾಧಿಗಳಾದಾರ ಅವರೆಲ್ಲ ಹೊರಗೆ ಬರ್ಬೇಕಂತ ನಮ್ಮ ಡಿಮಾಂಡ್ ಇದೆ. ಯಾಕಂದ್ರೆ ಈ ಪ್ರಕರಣದಲ್ಲಿ ಅನೇಕ ನಮ್ಮ ರಾಜ್ಯಾಧ್ಯಕ್ಷರನ್ನು ಒಳಗೊಂಡು ನಮ್ಮ ದಲಿತ ಸೇನೆಯ ಕೆಲವು ಕಾರ್ಯಕರ್ತರು ಇನ್ಯಾರೋ ಮಾಡಿದಾರ ಅಂತ ಹೇಳ್ಕೇಶಿ ಎಲ್ಲರನ್ನ ಆರೋಪ ಮಾಡಕ್ಕಾಗಲ್ಲ. ಹಾಗಾಗಿ ನಮ್ಮ ಡಿಮಾಂಡ್ ಇನ್ನುಳಿದ ಅಮಾಯಕ ಏನು ಬಂಧನ ಮಾಡಿದಾರಲ್ಲ, ಆ ಬಂಧನದಿಂದ ಮುಕ್ತ ಸರಿಯಾಗಿ ತನಿಖೆ ಮಾಡಿ ಅವ್ರನ್ನ ಹೊರಗೆ ತರುವಂತ ಕೆಲಸ ಮಾಡ್ಬೇಕಂತ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದೀವಿ. ಜೊತೆಗೆ ನಾವು ಈ ಏನು ನಮ್ಮ ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿವಸ ಮಾನ್ಯ ಸನ್ಮಾನ್ಯ ಇವರು ಸಂಪುಟ ದರ್ಜೆಯ ಸಭೆಯನ್ನು ಕರೆದಿದ್ದು, ಅಲ್ಲಿ ಒಂದು ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಬರ್ತಾ ಇದ್ದಾರೆ. ಹಾಗಾಗಿ ನಾವು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಪದಾಧಿಕಾರಿಗಳು, ಮಾನ್ಯ ರಾಜ್ಯ ನಾಯಕರುಗಳು ಈ ಒಂದು ಮುಖ್ಯಮಂತ್ರಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. MA Siddiqar, ದಲಿತ ಸೇನೆ ರಾಜ್ಯ ಉಪಾಧ್ಯಕ್ಷ.